ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಆವರಣದಲ್ಲಿ ಭೂಕುಸಿತ ಸಂಭವಿಸಿದ್ದು ಕಾರ್ಮಿಕರೊಬ್ಬರು ಸಾವನ್ನಪ್ಪಿದ್ದಾರೆ. ನಾಲ್ವರು ಕಾರ್ಮಿಕರಿಗೆ ಗಂಭೀರ ಗಾಯಗಳಾಗಿವೆ. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಆವರಣದಲ್ಲಿ ಮಲ್ಲಪ್ಪ ಶಾಫ್ಟ್ನ ಭೂಮಿಯ ಕೆಳಮೈ ವಿಭಾಗದಲ್ಲಿ ಶುಕ್ರವಾರ ಬೆಳಗಿನ ಜಾವ 3:30ಕ್ಕೆ ಭೂಕುಸಿತ ಸಂಭವಿಸಿದೆ. ಭೂಕುಸಿತದಲ್ಲಿ ಕಾರ್ಮಿಕ ಮೌನೇಶ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಪ್ರಯಾಸಪಟ್ಟು ಮೌನೇಶ್ ಅವರ ಶವವನ್ನು ಹೊರಗೆ ತೆಗೆಯಲಾಗಿದೆ. ಗಂಭೀರವಾಗಿ ಗಾಯಗೊಂಡಿರುವಂತಹ ನಾಲ್ವರಿಗೆ ಕಂಪನಿಯ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕಳಿಸಿಕೊಡಲಾಗಿದೆ ಎನ್ನುವಂತಹ ವರದಿ ಲಭ್ಯವಾಗಿದೆ. ಮೃತರ ಸಂಬಂಧಿಕರು ಹಾಗೂ ಕಾರ್ಮಿಕ ಮುಖಂಡರು ಮೃತನ ಕುಟುಂಬದವರಿಗೆ ಪರಿಹಾರ ಘೋಷಣೆಯಾಗುವವರೆಗೂ ಶವ ಪರೀಕ್ಷೆಗೆ ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಇನ್ನು ಈ ಘಟನೆಯನ್ನ ಖಂಡಿಸಿ ಸಿಐಟಿಯು ಹಾಗೂ ಎಸ್ಎಫ್ಐ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದು, ಕಂಪನಿಯ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತೇಳಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ.
ಈ ಕಂಪನಿ ಭೂ ಕೆಳಮೈಯಲ್ಲಿ ಈ ರೀತಿಯ ಘಟನೆ ಸಂಭವಿಸಿ ಸಾವನ್ನಪ್ಪಿರೋದು ಇದೇ ಮೊದಲಲ್ಲ. ಅನೇಕ ಒಂದು ಸಾವು ನೋವುಗಳಲ್ಲಿ ಆಗಿದಾವ. ಸುಮಾರು ಜನ ಕೈ ಕಾಲು ಕಣ್ಣು ಏನೇನೋ ಕಳ್ಕೊಂಡಿದ್ದಾರೆ. ಆದರೆ ಇಲ್ಲಿವರೆಗೂ ಕಂಪನಿ ಆಡಳಿತ ಇವರಿಗೆ ಪರಿಹಾರ ಕೊಡುವಲ್ಲಿ ನಿರ್ಲಕ್ಷ್ಯ ಒಂದು ಧೋರಣೆಯನ್ನು ತಾಳ್ತಾ ಇದೆ. ಕಾರ್ಮಿಕರನ್ನು ಯಂತ್ರಕ್ಕಿಂತಲೂ ಕಡೆಯಾಗಿ ಇವತ್ತು ಕಂಪನಿ ಆಡಳಿತ ಟ್ರೀಟ್ ಮಾಡ್ತಾ ಇದೆ. ಕಂಪನಿ ಆಡಳಿತ ಜೀವ ಹೋಗುತ್ತಪ್ಪ ಅಂದರೆ ಅದಕ್ಕೆ ಕನಿಷ್ಠ ಒಂದಿಷ್ಟು ಪರಿಹಾರವನ್ನು ಕೊಡುವಂಥ ಒಂದು ಕಾಳಜಿಯನ್ನು, ಇಚ್ಛಾಶಕ್ತಿಯನ್ನು ತೋರ್ತಾ ಇಲ್ಲ ಅಂತಂದರೆ ಇವರಿಗೆ ಕೇವಲ ದುಡ್ಡು ಬೇಕು, ಚಿನ್ನ ಬೇಕು, ಇಲ್ಲಿ ಲಾಭ ಬೇಕು, ಇದರಲ್ಲಿ ಕಮಿಷನ್ ದಂಧೆ ಮಾಡ್ಕೊಂಡು ತಾವು ಕುಟುಂಬ ಮಾತ್ರ ಐಷಾರಾಮಿ ಜೀವನ ಮಾಡಬೇಕು. ಇಲ್ಲಿ ಗಣಿ ತೆಗೆದು ಗಣಿಯಲ್ಲಿ ಇಳಿದು ತಮ್ಮ ಜೀವನ ಪ್ರಾಣಕ್ಕಿಡೋರ ಬದುಕು ಬಗ್ಗೆ, ಅವರ ಮಕ್ಕಳ ಶಿಕ್ಷಣದ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಇಲ್ಲಿ ಕಾಳಜಿ ಇಲ್ಲ. ಹಾಗಾಗಿ ಈ ಕೂಡಲೇ ಆ ಪರಿಹಾರ ಘೋಷಣೆ ಆಗಬೇಕು. ಅವಾಗ ಈ ಕುಟುಂಬ ಕೂಡ ಇವಾಗ ಏನಪ್ಪ ಅಂದ್ರೆ ಒಂದು ಡಿಸಿಷನ್ಗೆ ಬಂದಿದೆ. ಪರಿಹಾರ ಘೋಷಣೆ ಆಗೋವರೆಗೂ ನಾವು ಪೋಸ್ಟ್ ಮಾರ್ಟಮ್ಗೆ ಬಿಡೋದಿಲ್ಲ ಅಂತೇಳಿ ಕುಟುಂಬಸ್ಥರು ಇವಾಗ ಪಟ್ಟಿಡಿದಿದ್ದಾರೆ. ನಾವು ಕೂಡ ಕುಟುಂಬಸ್ಥರ ಜೊತೆಗೆ ಎಲ್ಲ CITU, AITUC, ಇತ ಕಾರ್ಮಿಕ ಚುನಾಯಿತ ಸಂಘಟನೆ, SC ST ಸಂಘಟನೆ ಎಲ್ಲ ಕೂಡ ನಾವು ಒಂದೇ ಒಕ್ಕಟ್ಟಿನಿಂದ ಇದು ನಾವು ನಿರ್ವಹಣೆ ಮಾಡ್ತೀವಿ. ಇಲ್ಲ ಅಂತಂದರೆ ಈ ಕೂಡಲೇ ಒಂದು ಪರಿಹಾರವನ್ನು ಘೋಷಣೆ ಮಾಡಲಿಲ್ಲ ಅಂದರೆ ನಾವು PM ಮಾಡಲಿಕ್ಕೆ ಬಿಡೋದಿಲ್ಲ.
ಜಗದೀಶ್ ಅನ್ನೋರು ತನಗೇನು ಬಾಯಿಗೆ ಬರ್ತದ ಅದು ಬಾಯಿ ಹಿಂದಕ್ಕೆ ಹೋಗಂಗಿಲ್ಲ ಆ ಮನುಷ್ಯನಿಗೆ. ಹೋಗರ್ಲೇ ಬಾರ್ಲೆ, ಕಾರ್ಮಿಕರಿಗೆ ಕೀಳು ಭಾವನೆ, ಪೂರ್ತಿ ಮರ್ಯಾದೆ ಇಲ್ಲ. ಕಾರ್ಮಿಕರಂದ್ರೆ ಅದನ್ನ ಕಾಲು ಕಸ ಅಂತ ಒಂದು ವ್ಯವಸ್ಥೆ ಆ ಮನುಷ್ಯ ಮಾತಾಡ್ತಾರೆ. ಹೋಗರ್ಲೇ ಬಾರ್ಲೇ, ನಿಮ್ಗೆ ಸೆಕೆಂಡ್ ಕ್ಲಚ್ ಫಸ್ಟ್ ಕ್ಲಚ್ ಇರೋದೇ ನಮಗೆ ಬಾಟ ಲೆವೆಲ್ 26 ಲೆವೆಲ್ಗೆ ಹೋದೋದು. ನಾವು ಮೇಲೆ ಬರೋದೇ 1:15 1:20ಕ್ಕೆ. ಅಷ್ಟು ಜಲ್ದಿ ಬಂದ್ರೆ, ಅಷ್ಟು ಬಂದ್ರೆ ತಾನು ಇಲ್ಲಿ ಕುಂದಿರ್ತಾನ AC ರೂಮ್ನಾಗ ಕಾಲ ಆಡಿಸ್ಕೊಂತ. ತಂದು ಏನು ಕೆಲಸನೇ ಇಲ್ಲ. ಮ್ಯಾನೇಜರ್ ಅಂದ್ರೆ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ.
ಒಳಗಡೆ ಚೆಕಿಂಗ್ ಗಿಕಿಂಗ್ ಏನಿರಲ್ವಾ?
ಏನು ಪಾಯಿಂಟ್ ಇವತ್ತು ಅದೇ ನಿರ್ಲಕ್ಷ್ಯ ಸರ್. ಇವತ್ತಿನ ದಿನ ಆಗಿರೋಂಥ ನಿರ್ಲಕ್ಷ್ಯ ಅದನ್ನೇ. ತಾವು ಬರೋದಿಲ್ಲ, ಒಳಗೆ ಚೆಕ್ ಮಾಡೋದಿಲ್ಲ. ಚೆಕ್ ಮಾಡಿದ್ರೆ ಅದು ಯಾಕೆ ಆಗ್ತಿತ್ತು ಇವತ್ತಿನ ದಿನದಾಗ? ನೈಟ್ ಅಂದ್ರೆ ನೈಟ್ ಬರಬಾರ್ದು ಅಂತ ಏನಾದ್ರು ಇದೆನಾ? ಕಾರ್ಮಿಕರನ್ನು ದುಡಿಸ್ಬೋದಾ?
ನೈಟ್ ಯಾವ ಅಧಿಕಾರಿಗಳು ನೈಟ್ ಬರಲ್ಲ?
ನೈಟ್ ಬರಲ್ಲ.
ಹಾಂ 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 ನೈಟ್ ಕಾರ್ಮಿಕರು ಅಷ್ಟೇ ಇರ್ತಾರೆ.
ಕಾರ್ಮಿಕರು ಫೋರ್ಮೆನ್.
ಹ್ಮ್ ಹ್ಮ್ ಹ್ಮ್
ಬ್ಯಾಕ್ ಶಿಫ್ಟ್ ಆಫೀಸರ್ ಅಂದ್ರೆ ಹುಡ್ರು ನಿನ್ನೆ ಮೊನ್ನೆ ಅಪಾರ್ಟ್ಮೆಂಟ್ ಆಗ್ಯಾವ.
ಹ್ಮ್ ಹ್ಮ್ ಹ್ಮ್
ಆ ಹುಡ್ರಿಗೆ ಏನು ನಾರ್ತ್ ಗೊತ್ತಿಲ್ಲ, ಸೌತ್ ಗೊತ್ತಿಲ್ಲ, ಈಸ್ಟ್ ಗೊತ್ತಿಲ್ಲ, ವೆಸ್ಟ್ ಗೊತ್ತಿಲ್ಲ ಅಂತ ಹುಡ್ರನ್ನ ಒಳಗೆ ಬಂದ ಪಾಪ ಅವ್ರನ್ನ ಏನು ಮಾಡೋದು?
ಹ್ಮ್ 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 ಹ್ಮ್
ಸೀನಿಯರು ಅನುಭವಿಸ್ತರು ಅಂತ.
ಈ ದಬ್ಬಾಳಿಕೆ ಮಾಡೋ ಅಧಿಕಾರಿ ಹೆಸರು ಏನಂದ್ರಲ್ಲ?
ಜಗದೀಶ್ ಅಂತ.
ಜಗದೀಶ್ ಅಂತ. ಅವ್ರು ಎಷ್ಟು ವರ್ಷ ಆಯ್ತು ಸರ್ ಕೆಲಸ ಮಾಡೋಕೆ?
ಅವರು ಬಂದು ಈಗ ಒಂದು 15-16 ವರ್ಷ ಆಗಿದೆ.
ಹಾಂ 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 ಈ ಕಂಪ್ನಿ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ ಅಂತೀರಿ ಅವರಿಗೆ?
ಆತಗೆ ಏನಿಲ್ರಿ, ಆತಗೆ ಏನು ಮಂದಿನ ದಬ್ಬಾಳಿಕೆ ಮಾಡೋದ ಒಂದು ಆತಗೆ ಇದು. ನಾವು 4 ಗಂಟೆಗೆ 8 ಗಂಟೆಗೆ ಬಂದ್ರೆ ಟೈಮ್ ಆಫೀಸಿಗೆ ಹೋಗಿ ಹೆಬ್ಬಾಳ ಹಾಕ್ಯಾರ ಇಲ್ಲ ಅಂತ ಚೆಕ್ ಮಾಡ್ತಾನ ಅಂತ ಮನುಷ್ಯ.
ಹ್ಮ್ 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 ಇದ್ರ ಬಗ್ಗೆ ಮೇಲಧಿಕಾರಿಗೆ ಏನು ಗಮನಕ್ಕೆ ತಂದಿಲ್ಲ ಅವ್ರ ಬಗ್ಗೆ?
ಮೇಲಧಿಕಾರಿಗಳು ಏನಂತಾರೆ ಸರ್, ಇಷ್ಟೇ ಹೇಳ್ತಾರೆ, ಮನೆ ಕಳಿಸ್ತಾರೆ ಅಷ್ಟೇ. ಮತ್ತೆ ಇರ್ಲಿಪ್ಪ ಅಂತ ಅನ್ನೋದು ಹೋಗ್ಬಿಡೋದು. ಮತ್ತೆ ಇವೊಂದು ಇದಾವಲ್ರಿ, ನಮ್ಮನ್ನ ಕಿತ್ತಿ ಹಾಕೋದು, ಟ್ರಾನ್ಸ್ಫರ್ ಮಾಡೋದು, ಅವ್ನಿಗೆ ಚಾರ್ಜ್ ಶೀಟ್ ಕೊಡ್ರಿ, ಪೆಂಡಿಂಗ್ ಇಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ಅದು ಒಂದು ಇದಕ್ಕೆ ಅಂಜಿಕೆಗೆ ದಬ್ಬಾಳಿಕೆ ಜಾಸ್ತಿ.
ಇದೇ ದಬ್ಬಾಳಿಕೆ ಭಾಳ ಆಗಿದೆ.
ದಬ್ಬಾಳಿಕೆ ಇದ್ರಲ್ಲಿಂದ ಸುಮ್ಕೆ ಇರ್ಬೇಕಾಗಿದೆ.
ಇದಕ್ಕೆ ಕಾರಣ ಮುಖ್ಯ ಕಂಪನಿ ಆಡಳಿತ ದುಷ್ಟತನ ನಡವಳಿಕೆ, ಸರಿಯಾದ ರೀತಿಯಲ್ಲಿ ಕಾರ್ಮಿಕರನ್ನ ತಗೊಂಡು ಹೋಗ್ತಾ ಇಲ್ಲ. ಒಂದೊಂದು ಲೇವಲಲ್ಲಿ ಅಸ್ತವ್ಯವಸ್ಥೆ ಇದೆ, ಸರಿಯಾದ ವ್ಯವಸ್ಥೆ ಇಲ್ಲ. ಕೆಲಸ ಮಾಡು ಕೆಲಸ ಮಾಡು ಒತ್ತಡ, ಅಧಿಕಾರಿಗಳಿಂದ ಪ್ರೆಷರ್ ಹಾಕ್ತಾ ಇದ್ದಾರೆ. ಅದರಿಂದ ನಮ್ಮ ಕಾರ್ಮಿಕ ತೀರ್ಕೊಂಡಿರ್ತಾನೆ. ಆತನ ಕುಟುಂಬಕ್ಕೆ ಪರಿಹಾರ ಸಿಗೋವರೆಗೂ ನಾವು ಶವವನ್ನು ಎತ್ತಿಕೊಂಡು ಹೋಗುವುದಿಲ್ಲ.